ಹಾಯ್ ಹಲೋ ನಮಸ್ಕಾರ friends, welcome to Uma's kitchen. ನಾನಿವತ್ತು ಇನ್ಸ್ಟೆಂಟಾಗಿ ಮಾಡುವಂತಹ shavige payasa, ಅಂದರೆ ಐದೇ ನಿಮಿಷದಲ್ಲಿ ಮಾಡುವಂಥ shavige payasana ಮಾಡ್ತಾಯಿದ್ದೀನಿ. ನಾನಿಲ್ಲಿ ರೆಡಿಮೇಡ್ shavige payasana ಯೂಸ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಜೊತೆನೇ ಶೇರ್ ಮಾಡ್ತಾಯಿದ್ದೀನಿ.
ಹಾಗಾದರೆ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ಗೆ subscribe ಆಗದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ subscribe ಆಗಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ.
ನಾನಿಲ್ಲಿ ಆಚಿ ರಾಯಲ್ ಸೆಮಿಯಾ payasa mix ಯೂಸ್ ಮಾಡ್ಕೊಂಡಿದ್ದೀನಿ. ಇದು buy one get one free ಇತ್ತು, ಸೊ ಅದಕ್ಕೋಸ್ಕರ ಇದನ್ನೇ ತೊಗೊಂಡಿದ್ದೀನಿ. ಇದು ಹಂಡ್ರೆಡ್ ಗ್ರಾಮ್ ಇದೆ. ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸು ಸಹ ಇರುತ್ತೆ, ಅಂದರೆ ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿ ಸಹ ಇರುತ್ತೆ. ಇದಕ್ಕೆ ಯಾವುದೇ ಡ್ರೈ ಫ್ರೂಟ್ಸ್ ಹಾಕುವ ಅವಶ್ಯ ಇಲ್ಲ. ನೋಡಿ, ಇವಾಗ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕಿದ್ದೀನಿ ಮತ್ತು ಅರ್ಧ ಗ್ಲಾಸ್ ನೀರನ್ನು ಸಹ ಹಾಕಿ ಕಾಯಿಸೋಕೆ ಇಟ್ಟಿದ್ದೀನಿ.
ಇದರಲ್ಲಿ ಡ್ರೈ ಫ್ರೂಟ್ಸ್ ಅಲ್ಲದೆ ಸಕ್ಕರೆನೂ ಸಹ ಹಾಕಿರ್ತಾರೆ. ಸಿಹಿಗೋಸ್ಕರ ನಾವು ಸಪ್ರೇಟಾಗಿ ಸಕ್ಕರೆ ಹಾಕುವಂಥ ಅವಶ್ಯ ಇರುವುದಿಲ್ಲ.
ಕಾದಿರುವಂಥ ಹಾಲಿಗೆ ಇವಾಗ ನಾನು ಪಾಯಸ ಮಿಕ್ಸನ್ನು ಹಾಕ್ಕೊತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಮಿಕ್ಸ್ ಆದ ನಂತರ ಒಂದೆರಡು ನಿಮಿಷ ಕುದಿಯೋಕೆ ಬಿಡಬೇಕಾಗುತ್ತೆ.
ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಏಲಕ್ಕಿನೂ ಸಹ ಇದೆ.
ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಉರಿಯಲ್ಲಿ ಇಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವ ಮತ್ತು ಜ್ಯೂಸಿಯಾಗಿರುವ shavige payasa ರೆಡಿ ಆಗುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ, ಒಂದು ಐದು ನಿಮಿಷ ಆಗಿದೆ ಮತ್ತು ಓಪನ್ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕುದ್ದಿದೆ. shavige ಎಲ್ಲ ತುಂಬಾ ದಪ್ಪಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. Thank you so much for watching.